ಅಮ್ಮ, ಏನು ಮಾಡ್ತಿದ್ಯಾ ಇವತ್ತು?
ಏನಮ್ಮ? ದೋಸೆ.
ಹಾಂ.
ದೋಸೆಗೆ ಸೀಮೆ ಬದನೆಕಾಯಿ ಕಡಲೆಬೇಳೆ ಗೊಜ್ಜು.
ಹಾಂ. ಹಾಂ, ಅದು ಹೇಗೆ ಮಾಡೋದು? ರೆಸಿಪಿ ಶೇರ್ ಮಾಡು.
ನೋಡಿ, ಇವಾಗ ಏನು ಬೇಕು ಅಂತ ಹೇಳ್ತೀನಿ, ಆಮೇಲೆ ಮಾಡೋಣ.
ಹಾಂ, ಹೇಳು.
ಇಲ್ಲಿ ಸೀಮೆ ಬದನೆಕಾಯಿ ಕಡೆ ನೋಡು, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ.
ಹಾಂ.
ಅದು ಕಡಲೆಬೇಳೆ 1 ಅವರ್ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ.
ಹಾಂ.
ಒಂದೆರಡು ಟೊಮಾಟೊ ಸಣ್ಣಕ್ಕೆ, ಒಂದು ಟೊಮಾಟೊ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ.
ಹಾಂ. ಹಾಂ.
ಆಯಿತಾ? ಇಲ್ಲಿ ರುಬ್ಬೋಕ್ಕೆ ತೆಂಗಿನಕಾಯಿ, ಒಂದು ಶುಂಠಿ, ಒಂದು ಸ್ವಲ್ಪ ಕಡಲೆ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು, ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಇದಿಷ್ಟು ರುಬ್ಬೋಕ್ಕೆ.
ಹಾಂ. ಹ್ಞೂ. ಹಾಂ. ಹಾಂ. ಹ್ಞೂ.
ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಆಮೇಲೆ ಇದು ಸಾಂಬಾರು ಪುಡಿ.
ಸಾಸಿವೆ. ಹಾಂ. ಸಾಂಬಾರು ಪುಡಿನಾ? ಹಾಂ.
ಸಾಂಬಾರು ಪುಡಿ ಇದು.
ಹಾಂ.
ಇದು ಸಾಂಬಾರು ಪುಡಿ ಅಂದರೆ ನಾವು ಮನೇಲಿ ಸಾಂಬಾರು ಯೂಸ್ ಮಾಡ್ತೀವಲ್ಲ, ಅದು ಹಾಕ್ಕೊಂಡ್ರೆ ಸಾಕು.
ಹ್ಞೂ. ಹ್ಞೂ.
ಅದನ್ನು ಹಾಕ್ಕೊಂಡು ರುಬ್ಬಕ್ಕೆ ಹಾಕೋದು.
ಅಂದರೆ ಮನೇಲಿ ಯಾವ್ದು ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ, ಅದನ್ನು ಯೂಸ್ ಮಾಡ್ಕೋಬೇಕು.
ಯೂಸ್ ಮಾಡೋದು.
ಹಾಂ, ಓಕೆ.
ಆಯಿತಾ? ಇದಿಷ್ಟು.
ಕಾಣಿಸ್ತಾ ಐಟಮ್ಸ್ ಎಲ್ಲ?
ಅದನ್ನು ಹೇಗೆ ಮಾಡೋದು ತೋರಿಸ್ತೀನಿ.
ಹಾಂ, ಬನ್ನಿ ಅಮ್ಮ, ತೋರಿಸಿ ಈಗ ಹೇಗೆ.
ಓಕೆ, ಈಗ ಮಸಾಲೆನ ರುಬ್ಬೋಣ.
ಹಾಂ. ಇವಾಗ ಟೊಮೆಟೊ ಹಾಕೋತಿದ್ಯಾ?
ಟೊಮಾಟೊ, ತೆಂಗಿನಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ, ಚಕ್ಕೆ, ಲವಂಗ ಏನೇನು ಹಾಕಿದೆ ಅದೆಲ್ಲ ರುಬ್ಬಕ್ಕೆ ಹಾಕೋತೀನಿ.
ಅವಾಗ ತೋರಿಸಿದ್ಯಲ್ಲ, ಇವಾಗ ಹಾಕೋತಿದ್ಯಾ? ಹ್ಞೂ. ಹ್ಞೂ. ಹಾಂ.
ಇದನ್ನು ನೀಟಾಗಿ ರುಬ್ಕೋಬೇಕು ಸಣ್ಣಕ್ಕೆ.
ಹಾಂ.
ಇಲ್ಲಿ ನೋಡಿ, ಕಡಲೆಬೇಳೆ,
ಕಡಲೆಬೇಳೆನ ಬೇಯಿಸೋಕ್ಕಿಟ್ಟಿಯ?
ಸೀಮೆ ಬದನೆಕಾಯಿ ಎರಡನ್ನೂ ಬೇಯಕ್ಕಿಟ್ಟಿದ್ದೆ.
ಹಾಂ. ಸೊ ಇಲ್ಲಿ ಇದು ರೆಡಿ ಆಗ್ತಿದೆ ನೋಡಿ.
ಇದು ಬೇಯ್ತಾ ಇದೆ.
ಹಾಂ.
ತುಂಬ ಚೆನ್ನಾಗಿರುತ್ತೆ ದೋಸೆಗೆ, ಸಖತ್ತಾಗಿರುತ್ತೆ ಗೊತ್ತಾ?
ಹ್ಞೂ.
ನಿಂಗೆ ತುಂಬ ಇಷ್ಟ ತಾನೇ ಇದು?
ಹಾಂ, ತುಂಬ ಇಷ್ಟ ನನಗೆ.
ಬೇಯ್ತಾ ಇದೆ.
ನೀವು ಟ್ರೈ ಮಾಡಿ ಒಂದ್ಸಲ ಈ ರೀತಿ.
ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ಇಲ್ಲಿ ನಾವು ಇಲ್ಲಿ ಏನೇನು ಬೇಯಿಸಕ್ಕೆ ಹಾಕೊಂಡು ಇಟ್ಕೊಂಡಿದ್ದೀವಿ ಅಮ್ಮ?
ಕಡಲೆಬೇಳೆ, ಸೀಮೆ ಬದನೆಕಾಯಿ ಸಣ್ಣಕ್ಕೆ
ಕಡಲೆಬೇಳೆ, ಸೀಮೆ ಬದನೆಕಾಯಿ ಸಣ್ಣಕ್ಕೆ ಹೆಚ್ಕೊಂಡು ಬೇಯಕ್ಕೆ ಇಟ್ಕೋಬೇಕು, ಓಕೆನಾ?
ಬೇಯ್ತಾ ಇದೆ. ಅದು ಬೆಂದಾದಮೇಲೆ ಬೆಂದಕ್ಕೆ ಒಂದೇ ಒಂದು ಟೊಮೊಟೊ ಸಣ್ಣಕ್ಕೆ ಹೆಚ್ಚಿರ್ತೀವಲ್ಲ, ಆ ಟೊಮೊಟೊ ಅದ್ರ ಜೊತೆ ಬೇಯಕ್ಕೆ ಆಯಿತಾ?
ಹಾಂ. ಹಾಂ. ಹಾಂ.
ಅದು ಬೇಯ್ತಾ ಇರಲಿ, ಈಗ ಮಸಾಲೆ ರುಬ್ಕೊತೀನಿ.
ಹಾಂ. ಹ್ಞೂ.
ಈ ಥರ ಮಸಾಲೆ ಏನೇನು ಹಾಕಿದ್ವಿ
ಈ ಥರ. ಹಾಂ, ಈ ಥರ ಹದದಲ್ಲಿ ಬರಬೇಕು.
ರುಬ್ಕೋಬೇಕು ಆಯಿತಾ ಅಕ್ಕ?
ನೋಡಿ ನೋಡಿ, ಈ ಥರ ಹದದಲ್ಲಿ. ಅಮ್ಮ, ಮುಟ್ಟು ತೋರಿಸು ಹಿಂಗೆ ಅಂತ. ಹಾಂ, ನೋಡಿ, ಈ ಥರ ಹದದಲ್ಲಿ ರುಬ್ಕೋಬೇಕು. ಇಲ್ಲಿ ಏನೇನು ಹಾಕೊಂಡು ಬೇಯಿಸ್ತಿದ್ಯಾ? ಇದು ಏನೇನು ಬೇಯಿಸ್ತಿದ್ಯಾ?
ಕಡಲೆಬೇಳೆ, ಸೀಮೆ ಬದನೆಕಾಯಿ, ಒಂದೇ ಒಂದು ಟೊಮೊಟೊ ಸಣ್ಣಕ್ಕೆ ಹೆಚ್ಚಿರೋದು.
ಕಡಲೆಬೇಳೆ, ಸೀಮೆ ಬದನೆಕಾಯಿ, ಟೊಮೆಟೊ ಹೆಚ್ಚು ಸಣ್ಣಗೆ ಹೆಚ್ಕೊಂಡಿರೋದು. ಅದು ಇಲ್ಲಿ ಬೇಯ್ತಿದೆ.
ಬೆಂದಿದೆ, ಬೆಂದಿದೆ ಈಗ.
ಇಲ್ಲಿ ಬೆಂದಿದೆ. ಇಲ್ಲಿ ಪೇಸ್ಟ್ ರೆಡಿ ಇದೆ, ಮಸಾಲೆ ರೆಡಿ ಇದೆ.
ಮಸಾಲೆ ಹಾಕೋತೀನಿ.
ಅದೇ ನಾವು ಇವಾಗ ತರಕಾರಿ ಬೇಯಕ್ಕೆ ಇಟ್ಕೊಂಡಿದ್ವಲ್ಲಮ್ಮ, ಅದಕ್ಕೆ ಇವಾಗ ರುಬ್ಬಿರೋ ಅಂತ ಮಸಾಲೆನ ಹಾಕೋಬೇಕು, ಆ್ಯಡ್ ಮಾಡ್ಕೋಬೇಕು.
ಮಸಾಲೆನ ಇಲ್ಲಿ ಆ್ಯಡ್ ಮಾಡಿಕೊಂಡು ನೋಡಿ ಹಿಂಗೆ ಹಾಕಿದ್ರೆ
ವಾವ್, ಈಗಲೇ ಘಮ ಘಮ ಅಂತಿದೆ. ವಾವ್,
ಆಯಿತಾ?
ತುಂಬ ಚೆನ್ನಾಗಿರುತ್ತೆ ಇದು. ನಾನು ಎಷ್ಟು ಸಲ ಮಾಡಿಸ್ಕೋಬೇಕು ಬೇಕು ಅಂತ ತಿಂದಿದ್ದೀನಿ.
ಗ್ರೇವಿ ನೀವು ತೆಳುಗೆ ಎಷ್ಟು ಬೇಕು ಹಂಗೆ ಮಾಡ್ಕೋಬೋದು. ತೆಳು ಬೇಕಾದ್ರೆ
ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಆಮೇಲೆ ಇವಾಗ ಸರ್ವಿಂಗ್ ಬೌಲ್ಗೆ ಹಾಕಿ ತೋರಿಸ್ಬಿಡೋಣ.
ಕುದಿಬೇಕಮ್ಮ.
ಕುದಿಬೇಕಾ?
ಇದು ಎಷ್ಟು ಗ್ರೇವಿ ನಮಗೆ ಹದ ಬೇಕೋ ಹಂಗೆ ಮಾಡ್ಕೋಬೋದು. ತುಂಬ ತೆಳು ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿ ಇದ್ರೆ ಚೆನ್ನಾಗಿರುತ್ತೆ ದೋಸೆಗೆ.
ಹಾಂ ಹಾಂ. ವಾವ್, ಎಷ್ಟು ಇದಾಗಿ ಕಾಣ್ತಿದೆ ಗೊತ್ತಾ?
ಕುದ್ಮೇಲೆ ಒಗ್ಗರಣೆ ಹಾಕೋಣ, ಆಯಿತಾ?
ಹಾಂ, ನೀವು ಕೂಡ ತುಂಬ ಇಷ್ಟಪಡ್ತೀರಾ, ತುಂಬ ಸಖತ್ತಾಗಿರುತ್ತೆ.
ಆಮೇಲೆ ಸರಿ ಚೆನ್ನಾಗಿರುತ್ತೆ.
ದೋಸೆಗಂತೂ ಅದ್ಭುತ ನಮ್ಮ ಈ ಗೊಜ್ಜು. ನೀವು ಟ್ರೈ ಮಾಡಿ ಹೇಳಿ ಕಮೆಂಟಲ್ಲಿ ಹೇಗೆ ಬಂತು ಅಂತ. ಈಗ ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ವಾವ್, ಘಮ ಘಮ ಸ್ಮೆಲ್ ಬರ್ತಿದೆ ಅಂದಮೇಲೆ ನಮ್ಮ ಗೊಜ್ಜು ಆಗಿದೆ.
ಈಗ ರೆಡಿ ಇದೆ. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಒಗ್ಗರಣೆ ಹಾಕ್ತೀನಿ ಅಷ್ಟೇ.
ಇದಕ್ಕೆ ಕರ್ಬೇವಿನ ಸೊಪ್ಪು ಮೇಲೆ ಹಾಕೊಂಡಿದ್ದಾರಮ್ಮ. ನೋಡಿ, ಒಗ್ಗರಣೆ ಹಾಕ್ಬೇಕು ಇದಕ್ಕೆ. ಈಗ ಒಗ್ಗರಣೆ ಕೊಟ್ಕೊಂಡು ಬರ್ತೀವಿ. ಇದನ್ನ ಸರ್ವಿಂಗ್ ಬೌಲ್ಗೆ ಹಾಕೊಂಡಿದ್ದೀವಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನಮ್ಮ ಗೊಜ್ಜು. ದೋಸೆಗಂತೂ ಸೂಪರಾಗಿರುತ್ತೆ. ಇನ್ನಪ್ಪ ಒಂದು ಮನೆ ಬಿಸಿ ಬಿಸಿ ದೋಸೆಗೆ ಇದು ಹಾಕೋ ತಿಂತಿದ್ರೆ ಆಹಾ, ಸ್ವರ್ಗ ಸುಖ. ನೀವು ಒಮ್ಮೆ ಈ ರೀತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಸೊ ನನ್ನ ಚಾನಲ್ನ ನಾನು ಹೊಸದಾಗಿ ಶುರು ಮಾಡಿರೋದು. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಅಂತ. ಆಮೇಲೆ ನನ್ನ ಚಾನಲ್, ನನ್ನ ವೀಡಿಯೋಸ್ ನಿಮಗೆ ಫಸ್ಟ್ ಬರೋಕ್ಕೆ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಪುಟ್ಟ ನಿಮ್ಮ ತಂಗಿಯನ್ನು ಬೆಳೆಸಿ. Thank you for watching this video. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್.